ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋ ತರಗತಿಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರದಿಂದ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವಂತಹ 10ನೇ ತರಗತಿ ಮಕ್ಕಳಿಗೆ ಈ ವಿಡಿಯೋ ಬಹಳಷ್ಟು ಉಪಯುಕ್ತ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಈ ವಿಡಿಯೋದಲ್ಲಿನ ವಿಶೇಷತೆ ಈಗಾಗಲೇ ನೀವು ತಮ್ನೈಲ್ ನೋಡಿ ತಿಳ್ಕೊಂಡಿರ್ತೀರ. ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಕೊನೆಯವರೆಗೂ ನೋಡಿ, ತಮಗೆ ಉಪಯುಕ್ತವಾಗಿರ್ತದೆ ಈ ವಿಡಿಯೋ ಮತ್ತು ತಮಗೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ತೀನಿ. ಏನಪ್ಪ ಇದ್ರ ವಿಶೇಷತೆ ಅಂತಂದರೆ, 2025 ಮತ್ತು 26ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರ ಒಂದು ಪರೀಕ್ಷೆಯಲ್ಲಿ ಹೊಸ ಬದಲಾವಣೆಯನ್ನು ತೆಗೆದುಕೊಂಡು ಬಂದಿದೆ. ಅದರಲ್ಲಿ ನಾವು ಕನ್ನಡ ಪ್ರಥಮ ಭಾಷೆಯನ್ನು ಓದ್ತಿರುವಂತಹ ಮಕ್ಕಳು 8 ಪದ್ಯಗಳಿತ್ತು. ಆ 8 ಪದ್ಯಗಳನ್ನು ನೀವು ಕಂಠಪಾಠವನ್ನು ಮಾಡಲೇಬೇಕಾಗಿತ್ತು. ಆ 8 ಪದ್ಯದಲ್ಲಿ ಯಾವ ಪದ್ಯ ಕೇಳ್ತಾರೆ ಅನ್ನೋದು ನಮಗೆ ಖಚಿತತೆ ಇರಲಿಲ್ಲ. ಆದರೆ ಈ ವರ್ಷ 2025-26ನೇ ಸಾಲಿನ ಪರೀಕ್ಷೆಗೆ ಇಂತಹ ಪದ್ಯಗಳನ್ನೇ ಕೊಡ್ತೀವಿ, ಇದನ್ನೇ ಓದ್ಕೊಳ್ಳಿ ಅಂಥೇಳಿ ನಮಗೆ ಕರ್ನಾಟಕ ಸರ್ಕಾರದಿಂದ ಆದೇಶ ಕೊಟ್ಟಿದೆ. ಅದು ನೀಲನಕಾಶೆಯ ಆಧಾರದ ಮೇಲೆ, ಆ ನೀಲನಕ್ಷೆಯ ಆಧಾರದ ಪ್ರಕಾರ ಇಂತಹದ್ದೇ ಪದ್ಯ ಕೊಡ್ತೀವಿ, ಅಂಥದ್ದನ್ನು ನೀವು ಕಂಠಪಾಠ ಮಾಡಿಕೊಂಡ್ರೆ ಸಾಕು ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ನಿಮ್ಮ ಮುಂದೆ ನಾನು ತಿಳಿಸೋದಕ್ಕೆ ಬಂದಿದ್ದೀನಿ. ಯಾವ ಪದ್ಯ ಅನ್ನೋದನ್ನು ಒಂದೊಂದನ್ನಾಗಿ ನಾನು ತಿಳಿಸ್ತೀನಿ. ಇದನ್ನು ಮಾತ್ರ ಓದ್ಕೊಂಡ್ರೆ ಸಾಕು, ಉಳಿದ ಪದ್ಯಗಳನ್ನು ನೀವು ಓದುವ ಅವಶ್ಯಕತೆ ಇಲ್ಲ. ಇಲ್ಲಿ ಒಟ್ಟು 3 ಪದ್ಯಗಳನ್ನು ನಮಗಿಲ್ಲಿ ಕೊಟ್ಟಿದ್ದಾರೆ ಕಂಠಪಾಠಕ್ಕಾಗಿ. ಆ ಮೂರರಲ್ಲಿ ಯಾವುದಪ್ಪ ಅಂತಂದರೆ, ಮೊದಲನೇ ಪದ್ಯ ಯಾವುದು ಅಂತಂದರೆ ಸಂಕಲ್ಪ ಗೀತೆ. ಈ ಸಂಕಲ್ಪ ಗೀತೆ ಬಹಳ ಬಹಳ ಸುಲಭ ಇರುವಂಥದ್ದು. GS ಶಿವರುದ್ರಪ್ಪನವರು ಬರೆದಿರುವಂಥದ್ದು. ನೋಡಿ, ಪರೀಕ್ಷೆಯಲ್ಲಿ 4 ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಬಹಳ ಸುಲಭವಾಗಿ ನಾವು ತೆಗೆದುಕೊಳ್ಳೋದಕ್ಕೆ ಈ ಪದ್ಯ ಕಂಠಪಾಠ ಮಾಡಿಬಿಟ್ರೆ ನಮಗೆ ಈಸಿಯಾಗಿ 4 ಅಂಕ ಸಿಗ್ಬಿಡ್ತದೆ. 4 ಸಾಲು ಬರೀ 4 ಅಂಕ ನಿನ್ನ ಜೋಬಲ್ಲಿರುವಂಥದ್ದು. ಇದರಲ್ಲಿ ಯಾವ ಪದ್ಯ ಕೇಳುವಂಥದ್ದು, ಇದರಲ್ಲಿ ಆಪ್ಷನ್ ಇರುತ್ತದೆ, 2 ಪ್ಯಾರ ಇರ್ತದೆ. 2 ಪ್ಯಾರದಲ್ಲಿ ಒಂದು ಪ್ಯಾರ ಹೇಳಿದ್ರೆ ನೀವು ಸಾಕು. ಬಹಳ ಸುಲಭವಾಗಿರುವಂಥದ್ದು. ಮೊದಲನೇ ಪ್ಯಾರ ಯಾವುದು ಅಂದರೆ ಇದರಲ್ಲಿ ಕಂಠಪಾಠಕ್ಕಿರುವಂಥದ್ದು, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಇದು ಸುಲಭವಾಗಿದೆ, ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ಈ ಪದ್ಯವನ್ನು ನೀವು ಗೊತ್ತಿಲ್ಲ ಅಂದರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಕ್ಸಾಮಲ್ಲಿ ಈ ಪದ್ಯವನ್ನು ಕೇಳ್ತಾರೆ. ಹಾಗಾಗಿ ಇದೊಂದು ಪದ್ಯ. ಇನ್ನೊಂದು ಪದ್ಯ ಯಾವುದು ಅಂತಂದರೆ ಎರಡನೇದು, ಕೌರವೇಂದ್ರನ ಕೊಂದೆ ನೀನು.
ಕೌರವೇಂದ್ರನ ಕೊಂದೆ ನೀನು. ಇದು ನಡುಗನ್ನಡಕ್ಕೆ ಸಂಬಂಧಪಟ್ಟಿರುವಂಥದ್ದು, ಕುಮಾರವ್ಯಾಸ ಬರೆದಿರುವಂತಹ ಪದ್ಯ. ಇದು ಕೂಡ ಪದ್ಯ ಸುಲಭವಾಗಿರುವಂಥದ್ದೇ, ತಾವೆಲ್ಲ ಕೂಡ ಪ್ರಾಕ್ಟೀಸ್ ಮಾಡಿರ್ತೀರ. ಇದರಲ್ಲೂ ಕೂಡ ಕಂಠಪಾಠಕ್ಕೆ ಕೊಡ್ತಾರೆ. ಅದು ಯಾವುದು? ಒಂದು ಮಾರಿಗೌತಣವಾಯಿತು ಅಥವಾ ಇನ್ನೊಂದು ಕೊರಳ ಸೆರೆ ಹಿಗ್ಗಿದ್ದವು. ನೀವು ಮಾರಿಗೌತಣವಾಯಿತು ಅನ್ನೋ ಪದ್ಯ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಸುಲಭವಾಗಿ ನೀವು ಬರೀಬೋದು. ಅದು ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖಣಾನೆ. ಇದು ಷಟ್ಪದಿಯಲ್ಲಿರುವಂಥದ್ದು. ಇದು ಯಾವ ರೀತಿ ಇದೆ ಷಟ್ಪದಿ? 1 2 3 4 5 6. ಪದ್ಯ ಸಾಮಾನ್ಯವಾಗಿ 4 ಸಾಲು ಅಷ್ಟೇ ಬರೀಬೇಕಾಗತ್ತೆ. ಈ ಕೌರವೇಂದ್ರನ ಕೊಂದಿನನು ಪದ್ಯವನ್ನು ಕೊಟ್ಟರೆ ಮೊದಲನೇ ಸಾಲು ಮತ್ತು ಆರನೇ ಸಾಲು ಅವರೇ ಕೊಡ್ತಾರೆ. ಇನ್ನು ಈ 4 ಸಾಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, 4 ಅಂಕ ಸಿಗ್ತದೆ. ಈ 4 ಸಾಲನ್ನು ನೀವು ಬರಿಬೇಕಾಗತ್ತೆ. ಇದು 3 ಪದ್ಯ ಅಂತ ಹೇಳಿದೆ ನಾನು. 3 ಪದ್ಯದಲ್ಲಿ 2 ಪದ್ಯ ಈಗಾಗಲೇ ತಿಳಿಸಿದೆ. ಹಾಗಾದರೆ ಇನ್ನೊಂದು ಪದ್ಯ ಯಾವುದು ಅನ್ನೋದನ್ನು ನಾವು ನೋಡೋದಾದರೆ ಮೂರನೇ ಪದ್ಯ ಯಾವುದಪ್ಪ ಅದು ಅಂತಂದರೆ ವೀರಲವ ಪದ್ಯ. ಇದು ವಾರ್ಧಕ ಷಟ್ಪದಿಯಲ್ಲಿರುವಂತಹ ಪದ್ಯ, ಒಂದು ಸ್ವಲ್ಪ ಉದ್ದ ಇದೆ. ಇದು ಕೂಡ ಷಟ್ಪದಿಯಲ್ಲಿರುವಂಥದ್ದು. ಇದು ಕೂಡ ಅಷ್ಟೇ, ಮೊದಲನೇ ಸಾಲು ಮತ್ತು ಆರನೇ ಸಾಲು ಅವ್ರು ಕೊಟ್ಟಿರ್ತಾರೆ. ಮಧ್ಯದಲ್ಲಿರುವಂಥ 4 ಸಾಲುಗಳನ್ನು ನೀವು ಬರೀಬೇಕಾಗತ್ತೆ. ಇದು ಕಂಠಪಾಠಕ್ಕಿರುವಂಥದ್ದು. ವೀರಲವದಲ್ಲಿ ಯಾವುದು? ಉರ್ವಿಯುಳ್ ಕೌಸಲ್ಯ ಪಡದ ಅಥವಾ ತೆಗೆದುತ್ತರೇಮಂ. ನಿಮಗೆ ಸುಲಭವಾಗಿ ಇರುವಂಥದ್ದು ಉರ್ವಿಯುಳ್ ಕೌಸಲ್ಯ ಪಡದ ಕುವರಂ ರಾಮನೋರ್ವನೆ ವೀರನಾಥನ ಯಜ್ಞತುರಗಮಿದು ನಿರ್ವಹಿಸಲಾರ್ಪರಾರಾದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮಂ ಭಂಜೆಯನ್ನದಿರ್ದಪ್ಪುದೇ ತನ್ನ ಗುರುವ ತೋಳ್ಗಳಿವೇತಕ್ಕೆಂದು ಸಲೆವಾಸೆಯಂ ತೊಟ್ಟು ಲವನುರಿದೆದ್ದನು. ಇದು ಸುಲಭವಾಗಿದೆ. ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು 4 ಅಂಕ ನೀವು ಪಡ್ಕೊಳ್ಳಬಹುದು. ಈ 3 ಪದ್ಯಗಳು ಈ ಸಲ ಮೇಯ್ನ್ ಎಕ್ಸಾಮ್ಗೆ, ಅಂತಿಮ ಪರೀಕ್ಷೆಗೆ ಈ 3 ಪದ್ಯಗಳಲ್ಲಿಯೇ ನಿಮಗೆ ಕಂಠಪಾಠ ಬರ್ತದೆ. ಇದನ್ನು ಬಿಟ್ಟು ನಾವು ಬೇರೆದು ಓದೋ ಅವಶ್ಯಕತೆ ಇಲ್ವಾ ಅಂದರೆ ಖಂಡಿತವಾಗಲೂ ಕೂಡ ಓದುವಂಥ ಅವಶ್ಯಕತೆ ಇಲ್ಲ. ಎಕ್ಸಾಮ್ ಪರೀಕ್ಷಾ ದೃಷ್ಟಿಯಿಂದ ಈ ಮೂರನ್ನು ಓದ್ಕೊಂಡ್ರೆ ಸಾಕು, ನಿಮಗೆ 4 ಅಂಕ ಸಿಗ್ತದೆ. ಮೂರರಲ್ಲಿ ಯಾವುದಾದ್ರೂ ಒಂದು ಪದ್ಯ ಖಂಡಿತವಾಗಲೂ ಕೂಡ 100% ಕೇಳ್ತಾರೆ. ಇದು ಕರ್ನಾಟಕ ಸರ್ಕಾರವೇ ಈಗ ನಮಗೆ ನೀಲನಕ್ಷೆಯನ್ನು ಕೊಟ್ಟಿದೆ. ಅದರ ಪ್ರಕಾರ ಈ 3 ಪದ್ಯಗಳನ್ನೇ ಕೇಳ್ತಾರೆ. ಉಳಿದಂತೆ ಬೇರೆ ಯಾವ ಪದ್ಯವನ್ನು ಕೇಳೋದಿಲ್ಲ. ಹಕ್ಕಿ ಹಾರುವುದನ್ನು ನೋಡಿದ್ರೆ ಕೇಳೋದಿಲ್ಲ, ಹಸುರು ಕೇಳೋದಿಲ್ಲ, ಹಲಗಲಿ ಬೇಡರು ಕೇಳೋದಿಲ್ಲ, ಮತ್ತು ಇನ್ನೊಂದು ಛಲಮನೆ ಮೆರವಂ ಪದ್ಯ ಕೇಳೋದಿಲ್ಲ, ಇನ್ನೊಂದು ಈ 8 ಪದ್ಯಗಳಲ್ಲಿ ಈ ಮೂರನ್ನು ಬಿಟ್ಟು ಇನ್ಯಾವ ಪದ್ಯವನ್ನು ಕೇಳೋದಿಲ್ಲ. ಹಾಗಾಗಿ ಇವುಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ 4 ಅಂಕ ನಿಮ್ಗೆ ಸಿಗ್ತದೆ. ಇದೇ ರೀತಿ ಯಾವ ಪದ್ಯ ಇನ್ನು ಕವಿಕೃತಿ ಪರಿಚಯ ಬಗ್ಗೆ ಹೇಳಿದ್ದಾರೆ. ಹಾಗೆ ಒಂದು ವಾಕ್ಯ ಯಾವ ಪಾಠದಿಂದ ಬರ್ತದೆ, ಪದ್ಯದಿಂದ ಬರ್ತದೆ, ಇವೆಲ್ಲವನ್ನು ಕೂಡ ಮುಂದಿನ ತರಗತಿಯಲ್ಲಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಆ ವಿಡಿಯೋಗಳಿಗಾಗಿ ತಾವೆಲ್ಲರೂ ಕಾಯ್ತಾ ಇರಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.